ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸುಸ್ವಾಗತ. ಸೊ ಇವತ್ತು ನಾವು ಕೋಳಿ ಗೊಬ್ಬರ ಮತ್ತು ಸಗಣಿ ಗೊಬ್ಬರ, ಸಗಣಿ ಅಂತ ನಾವು ಗೊಬ್ಬರ ಅಂದರೆ ನಾನು ಯಾವಾಗಲೇ ಹೇಳಿ ಆಕಳ ಸಗಣಿ, ಅದರಲ್ಲಿ ಎಸ್ಪೆಷಲಿ ದೇಸಿ ಹಸು ಹಸು ಜವಾರಿ ನಾಟಿ ಹಸು ಅಂತ ಹೇಳ್ತೀವಲ್ಲ. ಸೊ ನಾನು ಯಾವಾಗಲೇ ಹೇಳಿ ಸಗಣಿ ಇಲ್ಲ ಆಕಳ ಅಂತ ಹೇಳಿದರೆ ಜವಾರಿನೇ, ಯಾಕಂದರೆ ನಾವು ಎಮ್ಮೆದಾಗಲಿ ಜರ್ಸಿ ಆಕಳದಾಗಲಿ ಯೂಸ್ ಮಾಡಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಎರಡು ಗೊಬ್ಬರ ಹಾಕ್ತಾಯಿದ್ದೀವಿ. ಸೊ ಈ ಕೋಳಿ ಗೊಬ್ಬರ ಮತ್ತು ಸಗಣಿ ಗೊಬ್ಬರ ಯಾವ ಥರ ಹಾಕಬೇಕು ಮತ್ತು ಇದರಿಂದ ಅಡ್ವಾಂಟೇಜ್ ಏನು, ಆಮೇಲೆ ಯಾವ ಯಾವ ಪ್ರೋಸೆಸ್ ಯಾವ ಥರ ಫರ್ಮೆಂಟೇಷನ್ ಮಾಡಿ ಹಾಕ್ಬೇಕು ಅನ್ನೋದು ಇಲ್ಲಿ ತುಂಬ ಇಂಪಾರ್ಟೆಂಟು. ಭಾಳಷ್ಟು ಜನ ಡೈರೆಕ್ಟಾಗಿ ಹಾಕ್ತಾರೆ, ಡೈರೆಕ್ಟಾಗಿ ಹಾಕ್ಬಾರ್ದು. ಸೊ ಇದರಲ್ಲಿ ನಾವು ಕರೆಕ್ಟಾಗಿ ಪ್ರೋಸೆಸ್ ವೈಸ್ ತೋರಿಸಿದ್ದೀವಿ. ಆಮೇಲೆ ಕೋಳಿ ಗೊಬ್ಬರ ಯಾವಾಗ ಹಾಕಬೇಕು, ಎಷ್ಟು ವರ್ಷಕ್ಕೆ ಹಾಕಬೇಕು, ಒಂದು ಎಕರೆಗೆ ಎಷ್ಟು ಹಾಕಬೇಕು ಅನ್ನೋದನ್ನ ಫೈನಲಾಗಿ ನಿಮಗೊಂದು ಕನ್ಕ್ಲೂಷನ್ ಕೊಡ್ತೀನಿ. ಫಸ್ಟು ವಿಡಿಯೋ ನೋಡ್ಕೊಂಬರೋಣ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೇ ಕೋಳಿ ಗೊಬ್ಬರ. ಇದಕ್ಕೆ ನಾವೆಲ್ಲ ಥರ ಬಯೋಕಂಟ್ರೋಲ್ ಏಜೆಂಟು ಮತ್ತು ಮೆಟಾರಿಸಮ್ ಪೌಡರ್ ಮಿಕ್ಸ್ ಮಾಡಿ ಮತ್ತು ಡಿಸ್ನಿಸೈಲ್ ಕಲ್ಚರ್ ಸ್ಪ್ರೇ ಮಾಡಿ ಫರ್ಮೆಂಟೇಷನ್ ಮಾಡ್ತೀವಿ. ಸೊ ಫಸ್ಟ್ ಈ ಥರ ಎಲ್ಲ ಲೆವೆಲ್ ಮಾಡ್ಕೋಬೇಕು. ಫಸ್ಟು ನಾವು ವಾಟ್ರ್ ಸ್ಪ್ರೇ ಮಾಡಬೇಕು ಫಸ್ಟು, ಯಾಕಂದರೆ ವಾಟ್ರ್ ಸ್ಪ್ರೇ ವೆಟ್ಟಿರಬೇಕು ಸೊ ಪೌಡ್ರ್ ಮಿಕ್ಸ್ ಮಾಡೋಕ್ಕೆ. ಸೊ ಫಸ್ಟ್ ಎಲ್ಲ ವಾಟರ್ ಸ್ಪ್ರೇ ಮಾಡಬೇಕು, ಎಲ್ಲ ವಾಟ್ರ್ ಹಾಕ್ಕೋಬೇಕು. ಇದು ಫಸ್ಟ್ ಸ್ಟೆಪ್ಪು. ನೋಡಿ, ಇಲ್ಲಿ ನಾಲ್ಕು ಐಟಮ್ ಇದಾವೆ, ಮೂರು, ಇದು ನಾಲ್ಕು. So Trichoderma viride, Trichoderma harzianum, Pseudomonas fluorescens, Bacillus subtilis ಮತ್ತು ಮೆಟಾರೈಸಮ್ ಎಲ್ಲದನ್ನ ನಾವು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ವಾ ಬಯೋಫಂಗಿಸೈಡ್ ಇದು ಡಿಸ್ನಿಸೈಲ್ ಕಲ್ಚರ್ ಸ್ಪ್ರೇ ಮಾಡಬೇಕು. ಎಲ್ಲ ಫುಲ್ ಫರ್ಮೆಂಟ್ ಆಗುತ್ತೆ. ನೋಡಿ, ಇದು ಡಿಸ್ನಿಸೈಲ್ ಬಯೋಫಂಗಿಸೈಡ್ ಕಲ್ಚರ್. ಇದು ಆ್ಯಕ್ಚುಲಿ ಭಾಳ ದಿನ ಆಯ್ತು ಇಟ್ಟಿದೆ, ಒಂದು ತ್ರೀ ಡೇಸ್ ಆಯಿತು. ಕಲ್ಚರೆಲ್ಲ ಹೆಂಗಾಗಿದೆ ನೋಡಿ ಇದು. ಸೊ ಇದನ್ನು ಸ್ಪ್ರೇ ಮಾಡ್ತೀವಿ. ಇದು ಒಂದು ಆರು ಟನ್ ಇದೆ ಗೊಬ್ಬರ, ಆರು ಟನ್ನಿಗೆ ಟೂ ಫಿಫ್ಟಿ ಎಮ್ ಎಲ್ ನಾವು ಕಲ್ಚರ್. ನೋಡಿ, ಈಗೆಲ್ಲ ಆಲ್ಮೋಸ್ಟ್ ನಾವೆಲ್ಲ ಪೌಡ್ರ್ ಹಾಕಿದ್ದೀವಿ. ಈಗ ಇದ್ರ ಮೇಲೆ ಕಲ್ಚರ್ ಸ್ಪ್ರೇ ಮಾಡಿ ಮುಚ್ಚಿಡ್ತೀವಿ.
ನೋಡಿ, ಇದು ಕೋಳಿ ಗೊಬ್ಬರ ಆಯಿತು. ಸೊ ಇದು ಎಂಡೆ ಗೊಬ್ಬರ, ಸಗಣಿ ಗೊಬ್ಬರ ನಾಟಿ ಹಸಿಂದು. ಇದಕ್ಕೂ ಇದೇ ಥರ ಎಲ್ಲ ಮಿಕ್ಸ್ ಮಾಡಿ ಫರ್ಮೆಂಟೇಷನ್ ಮಾಡ್ತೀವಿ. ಹೇಳಿರಿ, ಎಲ್ಲ ಹೇಳಿರಿ. ಇದು ಫುಲ್ ಕವರ್ ಆಗ್ಬೇಕು. ಇದು ಬೇನ್ ಪೌಡ್ರ್ ಗಿನಲ್ಲ, ಇದನ್ನೆಲ್ಲ ಫುಲ್ಲು ಇದಕ್ಕೆ ಫುಲ್ ಕವರ್ ಆಗಂಗೆ ಹೇಳಿರಿ. ಎಂಡೆ ಗೊಬ್ಬರ ಆಲ್ರೆಡಿ ಡ್ರೈ ಆಗಿದೆ. ನಾವು ಫಂಗಿಸೈಡಿಂದ ಫರ್ಮೆಂಟೇಷನ್ ಮಾಡ್ತೀವಿ.
ನಾವು ಸುದ್ದು ಹೊಡೆದಿಲ್ಲೇನು ಬರ್ಬೇಕಿದ ಇದಕ್ಕೆ ಬಂದು ಕುಡ್ಸ್ಕೊಬೇಕಿದ ಬಂಡಿ ಈಗ ಹೊಡಿತೇನಲ್ಲ.
ಅನ್ಕರ್ ಅವ್ರು ಕಿಲೀನ ಅನ್ಕರ.
ಈಗ ನಾವು ಯಾವುದೇ ಒಂದು ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕಾದ್ರೆ ಡೈರೆಕ್ಟಾಗಿ ಕೊಡಬಾರ್ದು. ಈ ಥರ ಮಣ್ಣೆಲ್ಲ ಗಿಡದಿಂದ ಒಂದೆರಡು ಫೀಟ್ ಒಂದೆರಡು ಫೀಟ್ ಜಾಗದಲ್ಲಿ ಮಣ್ಣೆಲ್ಲ ಅಂದ್ಕೊಂಡು ಕೊಟ್ಟು ಇದನ್ನ ಮಲ್ಚ್ ಮಾಡಬೇಕು. ಡೈರೆಕ್ಟಾಗಿ ಮೇಲೆ ಕಡೆ ಕೊಡಬಾರ್ದು. ಸೊ ಇದು ಮೊಳಗೆ ಕೊಟ್ಟು ನಾವು ಮಣ್ಣು ಮಲ್ಚ್ ಮಾಡೋದ್ರಿಂದ ಇಲ್ಲ ಬೆಡ್ಡಿಂಗ್ ಹಾಕ್ಸೋದ್ರಿಂದ ಗೊಬ್ಬರ ಕ್ಲೀನಾಗಿ ಯುಟಿಲೈಸೇಷನ್ ಆಗುತ್ತೆ ಪ್ಲಾಂಟ್ಸಿಗೆ. ಯಾಕಂದರೆ ಪ್ಲಾಂಟ್ಸಿಗೆ ಫೀಡಿಂಗ್ ರೂಟ್ ಬಂದುಬಿಟ್ಟು ಈ ಟೂ ಫೀಟ್ ಜಾಗದಲ್ಲಿರುತ್ತೆ. ಸರೌಂಡಿಂಗ್ ಮೇನ್ ರೂಟ್ ಎಲ್ಲ ಹೋಗ್ತಾ ಇರುತ್ತೆ. ಫೀಡಿಂಗ್ ರೂಟ್ಸ್ ಬಂದುಬಿಟ್ಟು ನಾವು ವೈಟ್ ರೂಟ್ಸ್ ಅಂತೀವಿ. ಸೊ ಅದೆಲ್ಲ ನಿಯರ್ ಬೈ ಇರುತ್ತೆ. ಸೊ ಈ ಥರ ಮಾಡಬೇಕು. ಈಗ ನಾವು ಕೋಳಿ ಗೊಬ್ಬರ ಮತ್ತು ಸಗಣಿ ಗೊಬ್ಬರಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹ್ಞೂ
ಬಿಲ್ಡಿಂಗ್.
ಹ್ಞೂ ನೋಡಿ, ಇದು ಅರ್ಧ ಯು ಶೇಪು ಕೋಳಿ ಗೊಬ್ಬರ, ಇನ್ನು ಅರ್ಧ ಯು ಶೇಪು ಸಗಣಿ ಗೊಬ್ಬರ ಬರುತ್ತೆ. ನೋಡಿ, ಸಗಣಿ ಗೊಬ್ಬರ ನಾವು ಈ ಸೈಡ್ ಹಾಕಿದ್ದೀವಿ, ಕೋಳಿ ಗೊಬ್ಬರ ಈ ಸೈಡ್ ಹಾಕಿದ್ದೀವಿ. ಸೊ ಇಲ್ಲಿಗೆ ರೌಂಡ್ ಶೇಪ್ ಆಯಿತು. ಈಗ ನಾವೇನು ಮಾಡ್ತಿದ್ರೆ ಬೆಡ್ಡಿಂಗ್, ಸೊ ಮ್ಯಾನ್ಯುವಲ್ ಮುಚ್ಚೋಕ್ಕಿಂತ ಈ ಥರ ಸೆಂಟ್ರಲ್ ಬೆಡ್ಡಿಂಗ್ ಹಾಕ್ಸಿದ್ರೆ ಆ ಕಡೆ ಈ ಕಡೆ ಎಲ್ಲ ಸಾಯಿಲ್ ಕವರ್ ಆಗುತ್ತೆ. ನೋಡೋಣ, ಆಯ್ತು, ಈಗ ಬೆಡ್ಡಿಂಗ್ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ಸಾಯಿಲ್ ಯಾವ ಥರ ಕವರ್ ಆಗುತ್ತೆ ನೋಡಿ.
ನೋಡಿ, ಗಿಡಕ್ಕೆ ಕ್ಲೀನಾಗಿ ಹೋಗಿದೆ ಸಾಯಿಲ್. ಈ ಥರ ಸಾಫ್ಟ್ ಆಯಿಲ್ ಹೋಗೋದ್ರಿಂದನೂ ಗಿಡಕ್ಕೊಂದು ಬಿಗ್ ಅಡ್ವಾಂಟೇಜ್. ಈ ಡ್ರೈ ಮಣ್ಣು ಬುಡಕ್ಕೆ ಬಿದ್ದಷ್ಟು ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿರುತ್ತೆ. ಈ ಥರ ಕ್ಲೀನಾಗಿ ನಾವು ಗೊಬ್ಬರ ಹಾಕಿರೋದೆಲ್ಲ ಏನೂ ಕಾಣಲ್ಲ. ಸೊ ಇದು ಬೆಗ್ ಬೆಡ್ಡಿಂಗ್ದು ಬಿಗ್ ಅಡ್ವಾಂಟೇಜು. ಮತ್ತು ನಾವು ಸೆಂಟ್ರಲ್ಲಿ ಸಿರಿಧಾನ್ಯ ಹಾಕೋದ್ರಿಂದ ಅದೊಂದು ಅನುಕೂಲ ಆಗುತ್ತೆ. ನೋಡಿ, ನಾವು ಈ ಥರ ಬೆಡ್ಡಿಂಗ್ ಹಾಕ್ಸೋದ್ರಿಂದ ಕಂಪ್ಲೀಟ್ ಇದಾಗುತ್ತೆ. ಸೆಂಟ್ರಲ್ಲಿ ಸಿರಿಧಾನ್ಯ ಏನಾದರೂ ಹಾಕ್ಕೊಂಡು ಸ್ವಲ್ಪ ಸೆಂಟ್ರಲ್ಲಿ ಗಟ್ಟಿ ಇದೆ, ಕುಂಟೆನೋ ಎಲ್ಲ ಕುಂಟೆ ಎತ್ತುಗಳನ್ನೆಲ್ಲ ಕುಂಟೆ ಹೊಡ್ಕೋಬೋದು. ಸಾಯಿಲ್ ಯೂಸ್ ಮಾಡ್ಕೊಂಡು ಸೆಂಟ್ರಲ್ಲಿ ನವಧಾನ್ಯ ಹಾಕೋ ಪ್ಲ್ಯಾನ್ ಇದೆ. ಸೊ ಈ ಥರ ಬೆಡ್ಡಿಂಗ್ ಹಾಕ್ಸೋದ್ರಿಂದ ಕಂಪ್ಲೀಟ್ ನಾವು ಹಾಕಿರೋ ಗೊಬ್ಬರ ಎಲ್ಲ ಮಲ್ಚಾಗುತ್ತೆ, ಮುಚ್ಕೊಳುತ್ತೆ. ಹುರುಳಿ ಎಲ್ಲ ರೋಟೋವೇಟ್ರ್ ಹಾಕ್ಸೋದ್ರಿಂದ ಅದು ಮಣ್ಣು ಕೆಳಗಡೆ ಬೀಳುತ್ತೆ, ಅದು ಡಿಕಾಂಪೋಸ್ ಆಗುತ್ತೆ. ಒಂದು ಅಡ್ವಾಂಟೇಜ್. ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಕೋಳಿ ಗೊಬ್ಬರನ ಯಾವ ಥರ ಹಾಕಿದ್ವಿ ಮತ್ತು ಸಗಣಿ ಗೊಬ್ಬರನ ಯಾವ ಥರ ಹಾಕಿದ್ವಿ, ಯಾವ ಥರ ಫರ್ಮೆಂಟೇಷನ್ ಮಾಡಿದ್ವಿ. ಇಲ್ಲಿ ಫರ್ಮೆಂಟೇಷನಲ್ಲಿ ನಿಮಗೆ ಟೂ ಮೆಥಡ್ ಇರುತ್ತೆ. ಒಂದು ಈ ಥರ ನೀವು ಗೊಬ್ಬರ ತೊಗೊಂಡು ಒಂದು ಹತ್ರ ನೆರಳಲ್ಲಿ ಹಾಕ್ಬಿಟ್ಟು ಫರ್ಮೆಂಟೇಷನ್ ಮಾಡ್ಬೋದು. ಇನ್ನೊಂದು ಗಿಡ ಸುತ್ತರ ಹಾಕ್ತೀವಲ್ಲ ನಾವು, ಅಲ್ಲಿ ನಾವು ವಾಟರ್ ಸ್ಪ್ರೇ ಮಾಡಿ, ಅಂದರೆ ಮಾಯಿಶ್ಚರ್ ಮಾಡಿ ಅದ್ರ ಮೇಲೆ ಕಲ್ಚರ್ ಸ್ಪ್ರೇ ಮಾಡಿ ಮುಚ್ಬೋದು. ಸೊ ಎರಡು ಮೆಥಡಲ್ಲಿ ಯಾವುದು ಯಾರಿಗೆ ಅನುಕೂಲ ಆಗುತ್ತೋ ಅದು ಮಾಡ್ಬೋದು. ಯಾಕಂದರೆ ಕೆಲವೊಂದು ಸರಿ ತುಂಬ ಗೊಬ್ಬರ ಇರುತ್ತೆ, ಲೈಕ್ ಹತ್ತು ಟನ್ನು ಇಪ್ಪತ್ತು ಟನ್ನು ಭಾಳ ಗೊಬ್ಬರ ಇದ್ದಾಗ ಈ ಥರ ಪ್ರೊಸೆಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ನೀವು ಗಿಡ ಸುತ್ತರ ಈ ಥರ ನಾನು ಯಾವ ಥರ ತೋರಿಸಿದ್ನಲ್ಲ, ಎಸ್ಪೆಷಲಿ ಪ್ಲಾಂಟ್ ಟು ಪ್ಲಾಂಟ್ ಹಾಕ್ಬೇಕಾದ್ರೆ ಈ ಥರ ಮಾಡಿ ಅದ್ರ ಮೇಲೆ ನೀವು ಮಾಯಿಶ್ಚರ್ ಲೈಕ್ ವಾಟರ್ ಸ್ಪ್ರೇ ಮಾಡಿ ಅರ್ಲಿ ಮಾರ್ನಿಂಗ್ ಇಲ್ಲ ಲೇಟ್ ಈವ್ನಿಂಗ್ ಕಲ್ಚರ್ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡಿ ನೀವು ಸಾಯಿಲ್ನ ಕವರ್ ಮಾಡ್ಬೋದು. ಇದು ಒಂದು ಮೆಥಡ್. ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಆ ಥರ ಫರ್ಮೆಂಟೇಷನ್ ಮಾಡ್ಬೋದು. ನೀವು ವಿತೌಟ್ ಫರ್ಮೆಂಟೇಷನ್ ಮಾಡ್ದಂಗೆ ಹಾಕಿದರೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಯಾಕಂದರೆ ಕೋಳಿ ಗೊಬ್ಬರದಲ್ಲಿ ಎಸ್ಪೆಷಲಿ ಒಳ್ಳೆದ್ರ ಜೊತೆಗೆ ಬ್ಯಾಡ್ ಫಂಗಸ್ಸು, ಬ್ಯಾಡ್ ಬ್ಯಾಕ್ಟೀರಿಯಾ ಎಲ್ಲದೂ ಇರುತ್ತೆ.
ಅದರಲ್ಲಿ ಕಳೆ ಇರಲ್ಲ, ಅದೊಂದು ಅಡ್ವಾಂಟೇಜು. ಮತ್ತು ಸಗಣಿ ಗೊಬ್ಬರದಲ್ಲಿ ತುಂಬ ಕಳೆ ಇರುತ್ತೆ, ಕಳೆ ಬೀಜ ಆಗಲಿ ಇಲ್ಲ ಏನಾದರೂ ಅನ್ವಾಂಟೆಡ್ ಸೀಡ್ಸ್ ಎಲ್ಲ ಇರುತ್ತೆ. ಸೊ ಅದು ಹೊಲದಲ್ಲಿ ಹರಡೋ ಚಾನ್ಸಸ್ ಭಾಳ ಇರುತ್ತೆ ಅದು. ಸೊ ಇದಕ್ಕೆ ನಾವು ಫರ್ಮೆಂಟೇಷನ್ ಮಾಡಿ ಹಾಕಿದರೆ ಅದೆಲ್ಲ ಕೊಳೆತು ಎಲ್ಲ ಚೆನ್ನಾಗಿ ಡಿಕಂಪೋಸ್ ಆಗಿ ಬೇಗ ಪ್ಲಾಂಟ್ ತೊಗೊಳುತ್ತೆ. ಸೊ ಇವೆಲ್ಲ ಹಾಕಿದ್ಮೇಲೆ ನಾನು ಲಾಸ್ಟ್ ವೀಡಿಯೋದಲ್ಲೇ ಗ್ರೀನ್ ಮ್ಯಾನ್ಯೂರ್ ಯಾವ ಥರ ಹೇಳಿದ್ನಲ್ಲ ಆ ಥರ ಕಲ್ಚರ್ಸ್ ರೆಗ್ಯುಲರಾಗಿ ಕೊಡಬೇಕು. ಸೊ ಗ್ರೀನ್ ಮ್ಯಾನ್ಯೂರ್ ಒಂದು ಬಿಗ್ ಆಲ್ಟರ್ನೇಟ್ ಫಾರ್, ಯಾಕಂದರೆ ಈಗ ಸಗಣಿ ಗೊಬ್ಬರ ಕೋಳಿ ಗೊಬ್ಬರ ತುಂಬ ಕಾಸ್ಟ್ಲಿ ಆಗಿದೆ. ಸೊ ಹಂಗಾಗಿ ಗ್ರೀನ್ ಮ್ಯಾನ್ಯೂರ್ನ ರೆಗ್ಯುಲರಾಗಿ ಬಳಸಿ. ಈ ಕೋಳಿ ಗೊಬ್ಬರನ ತ್ರೀ ಇಯರ್ಸ್ ಒಂದ್ಸರಿ ಹಾಕಿ, ಕೋಳಿ ಗೊಬ್ಬರ ಮತ್ತು ಸಗಣಿ ಗೊಬ್ಬರನ ತ್ರೀ ಇಯರ್ಸ್ ಒಂದ್ಸರಿ ಹಾಕಿ, ಎವ್ರಿ ಇಯರ್ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ cost of investment matter. So ನೀವು ಗೊಬ್ಬರ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾಟಿ ಹಸಿಂದು ಸಗಣಿ ಗೊಬ್ಬರ ಸೆಲೆಕ್ಟ್ ಮಾಡಿ, ಕೋಳಿ ಗೊಬ್ಬರ ಅಷ್ಟೇ. ಡ್ರೈ ಹಸಿದು ಹಾಕ್ಬೇಡಿ, ಯಾವತ್ತಿಗೂ ವೆಟ್ಟಿರೋದು ಹಾಕ್ಬೇಡಿ. ತೊಗೊಂಬಂದು ನೀವು ಡ್ರೈ ಮಾಡಿ ಫರ್ಮೆಂಟೇಷನ್ ಮಾಡಿ ಈ ಥರ ಹಾಕೋದ್ರಿಂದ ತುಂಬ ಬಿಗ್ ಅಡ್ವಾಂಟೇಜ್ ಇದೆ. ನಿಮ್ಮ ಹೊಲದಲ್ಲೇ ನೀವು ರಿಸಲ್ಟ್ ನೋಡ್ಬೋದು. ಸೊ ತ್ರೀ ಇಯರ್ಸ್ ಒನ್ಸ್ ಈ ಹಾರ್ಟಿಕಲ್ಚರ್ ಅಂದರೆ ಈ ಪ್ಲಾಂಟ್ ವೈಸ್ ಹಾಕ್ಬೇಕಾದ್ರೆ ಒಂದು ಎಕರೆಗೆ ಮೂರು ಟನ್ ಹಾಕಬೇಕು. ಬ್ರಾಡ್ಕಾಸ್ಟಿಂಗ್ ಅಂದರೆ ನಾವು ಈ ಥರ ಉಗ್ತೀವಿ, ಅರಳ್ತೀವಿ ಎಲ್ಲ ಫೀಲ್ಡಿಗೆ, ಆ ಥರ ಆದರೆ ಐದು ಟನ್ ಹಾಕಬೇಕು. ಸೊ ಇದು ತ್ರೀಯಿಂದ ಫೈವ್ ಟನ್ ಒಂದು ಎಕರೆಗೆ, three years once, every year ಹಾಕೋ ಅವಶ್ಯಕತೆ ಇಲ್ಲ. ಸೊ ಈ ಥರ ಮಾಡಿದರೆ ನಿಮಗೆ ಸೊ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ನಮಗೆ ಇಳುವರಿ, ಈ ಕೆಮಿಕಲ್ ಫಾರ್ಮಿಂಗಲ್ಲಿ ಯಾವ ಥರ ಇಳುವರಿ ಬರುತ್ತೋ ಈ ಥರ ನಾವು ಮಾಡಿಕೊಂಡ್ರೆ ಖಂಡಿತವಾಗಿ ಒಳ್ಳೆಯ ಇಳುವರಿ ತೊಗೋಬೋದು. ಸೊ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಯಾವ ಗೊಬ್ಬರನ ಹೆಂಗೆ ಯೂಸ್ ಮಾಡ್ಬೇಕಂತಿದ್ರೆ ನಂದು ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ, ವಾಟ್ಸಪ್ ಮಾಡ್ಬೋದು, ಇಲ್ಲ ಕಾಲ್ ಮಾಡ್ಬೋದು. ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ ನಾನು. ಒಂದು ಈ ಥರ ನೀವು ರೈಟ್ ಮೆಥಡಲ್ಲಿ ಮಾಡಿದರೆ ನಿಮಗೆ ಎಲ್ಲದೂ ಯುಟಿಲೈಸೇಷನ್ ಚೆನ್ನಾಗಾಗುತ್ತೆ, ಒಳ್ಳೆ ಕ್ರಾಪಿಗೆ ಕ್ರಾಪ್ ಹೆಲ್ತಿಯಾಗಿ ಬರುತ್ತೆ. ಧನ್ಯವಾದಗಳು.